ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ಆಗತ್ತೆ ಬಿಡು. ಇನ್ನೊಬ್ರು ಹೋಗು. ಹಾಂ, ಹೋಗಿ ನೀನು ರೂಮ್ಗೆ. ಫೋನ್ ಮಾಡಬಾರ್ದು. ಸ್ಟಾರ್ಟ್ ಮಾಡಲಾ? ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಹಾಂ, ಆಲ್ರೆಡಿ ಎಲ್ರಿಗೂ ತಮ್ಮ ನೋಡೇ ಗೊತ್ತಾಗಿರುತ್ತೆ. ಹೌದು, ನಾನು ಹೇಳ್ದೆ ತಾನೇ ಏನು ಸೌಂಡ್ ಮಾಡಬಾರ್ದು ವಿಡಿಯೋ ಸ್ಟಾರ್ಟ್ ಆದ್ಮೇಲೆ ಅಂತ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. Hello, hi, ನಮಸ್ಕಾರ fam, welcome back to my YouTube channel SheelaRamesh vlog. ಈಗ ಆಲ್ರೆಡಿ ಎಲ್ರಿಗೂ ತಮ್ಲೈನ್ ನೋಡೋಣ ಗೊತ್ತಾಗುತ್ತೆ. ಹೌದು, ಈಗ ಮೊನ್ನೆ ಮೊನ್ನೆ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಹೋಗಿ ಅಕ್ಕ, ನಾನು ಮತ್ತು ನನ್ನ ತಂಗಿ ಎಲ್ಲರೂ shopping ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಆ ಶಾಪಿಂಗಲ್ಲಿ ಏನೇನೆಲ್ಲ ತೊಗೊಬಂದ್ವಿ ಮೂರು ಜನನೂ ಕೂಡ, ಹಾಗೆ ಏನೇನೆಲ್ಲ ತೊಗೊಬಂದ್ವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹೋಗಿದ್ದೆ ವರಮಹಾಲಕ್ಷ್ಮಿ ಹಬ್ಬದ shopping ಅಂತ ಹೇಳಿ ಎಲ್ರಿಗೂ ಗೊತ್ತೇ ಇರುತ್ತೆ. ದೇವ್ರಿಗೆ ಉಡ್ಸೋದಕ್ಕಾಗಿರ್ಬೋದು, ಇಲ್ಲ ನಮಗೆ ಆಗಿರ್ಬೋದು, ಸ್ಯಾರಿಗಳನ್ನ ತೊಗೊಂಡು ಬರೋದಕ್ಕೆ ಅಂತ ಹೇಳಿ ಹೋಗಿರ್ತೀವಿ ಅಂತ. ಅದನ್ನೆಲ್ಲ ನಾನು ಅವತ್ತು ಶೋ ಮಾಡೋದಕ್ಕಾಗಲಿಲ್ಲ. ನನ್ನ ಒಂದು ಹಿಂದಿನ ವೀಡಿಯೋ ನೋಡಿರೋರಿಗೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ shopping ವ್ಲಾಗ್ನ ನೋಡಿರೋರಿಗೆ ಗೊತ್ತಿರುತ್ತೆ. ನಾವು ಹೋದಾಗ ಬೆಳಗ್ಗೆ ಬೇಗನೆ ಹೋಗಿದ್ವಿ, ಬಂದಿದ್ದು ಸಂಜೆ ಲೇಟ್ ಆಯಿತು. ಹಾಗೆ ನಾವು ಶುಕ್ರವಾರ ಹೋಗಿದ್ರಿಂದ ನಮಗೂ ಕೂಡ ಫುಲ್ ಟಯರ್ಡ್ ಆಗಿತ್ತು. ಆ್ಯಂಡ್ ಮನೇಲೂ ಕೂಡ ಬ್ಯಾಲೆನ್ಸ್ ಕೆಲಸಗಳೆಲ್ಲ ಬಾಕಿ ಇತ್ತು. ಇನ್ನು ಮಕ್ಕಳೆಲ್ಲ ಸ್ಕೂಲಿಂದ ಬಂದುಬಿಡ್ತವೆ ಅಂತ ಹೇಳಿ ಎಲ್ಲರೂ ಅವ್ರವ್ರ ಮನೆಗೆ ಹೊರಟೋದ್ವಿ. ಸೊ ಮೂರು ಜನದ್ದು ಕಲೆಕ್ಷನ್ಸ್ ಎಲ್ಲ ಒಂದೇ ಸಾರಿ ತೋರಿಸ್ಬೇಕಲ್ವ, ಒಬ್ಬೊಬ್ರದ್ದು ಒಂದೊಂದು ಸಾರಿ ತೋರ್ಸೋಕ್ಕಾಗಲ್ಲ ಅಂತ ಹೇಳಿ ನನ್ನ ಒಂದು ಸ್ಯಾರಿ ಕಲೆಕ್ಷನ್ನ ಕೂಡ ನಾನು ತೋರಿಸ್ಲಿಲ್ಲ. ಒಟ್ಟಿಗೆ ಮೂರು ಜನದ್ದು ತೋರಿಸೋಣ ಅಂತ ಹೇಳಿ. ಹಾಗಾಗಿ ಇವತ್ತು ಬಂದಿದ್ದೀನಿ. ಅಕ್ಕನ ಮನೆಗೆ ಹೋಗಿ ವ್ಲಾಗ್ನ ಮಾಡಬೇಕಾಗಿತ್ತು. ನನ್ನ ಒಂದು ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ನಮ್ಮ ಆಲ್ಮೋಸ್ಟು shopping ವ್ಲಾಗ್ಗಳು ನಾವೇನೇನು ತಂದ್ವಿ ಅದನ್ನೆಲ್ಲ ನಾನು ಜಾಸ್ತಿ ಅಕ್ಕನ ಮನೆಯಲ್ಲೇ ಶೋ ಮಾಡೋದು. ನಂದು, ತಂಗಿದು, ಅಕ್ಕಂದು ಎಲ್ಲ ಕೂಡ ಅಲ್ಲೇ ಇಟ್ಟಿರ್ತೀವಿ. ಬ್ಲೌಸ್ ಎಲ್ಲ ಸ್ಟಿಚಿಂಗ್ಗೆ ಒಟ್ಟಿಗೆ ಕೊಡ್ತೀವಲ್ವ, ಹಂಗಾಗಿ. ಸೊ ನನಗೆ 3-4 ದಿನದಿಂದ ಅಕ್ಕನ ಮನೆ ಕಡೆ ಹೋಗೋಕ್ಕಾಗಿರಲಿಲ್ಲ, ಹೋಗಬೇಕು. ಬ್ಲೌಸ್ ಸ್ಟಿಚಿಂಗ್ ಕೂಡ ಕೊಟ್ಟಿಲ್ಲ. ಏನು ಶುಕ್ರವಾರ ಏನು ತಂದ್ವಿ, ಶನಿವಾರ ಹೋಗಿ ಸ್ಟಿಚಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದು. ಇದು ಬಂದು ಮಂಗಳವಾರ ಆಗಿದೆ, ಹೋಗಿ ಸ್ಟಿಚಿಗೆ ಕೊಡೋಕ್ಕಾಗಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರ ಬಂದೇ ಬಿಡ್ತು. ಏನು ಬಟ್ಟೆ ಹೊಲಿಯೋರು ಕೂಡ ಫ್ರೀ ಇರಲ್ಲ, ತಗೊಂಡೋಗಿ ಕೊಟ್ಟರೆ ಹಬ್ಬಕ್ಕೆ ಯಾರಾದರೂ ಹೊಲ್ದು ಕೊಡೋರು ಸಿಗ್ತಾರಾ ಇಲ್ವಾ ಅನ್ನೋದೇನೆ ಡೌಟು. ಅಕ್ಕನೂ ಇವತ್ತು ಅದೇನೇ ಕೇಳ್ತಾಯಿದ್ಲು, ಸೀರೆ ಎಲ್ಲ ಅಲ್ಲಿಗೆ ತರಿಸ್ಕೊತಾ ಇದೆಯಲ್ಲ, ವೀಡಿಯೋ ಮಾಡಿ ತೋರಿಸಿಲ್ಲ ಅಂತ ಹೇಳಿ, ಬ್ಲೌಸ್ ಹೊಲಿಯೋಕ್ಕೆ ಯಾವಾಗ ಕೊಡೋಕೆ ಬರ್ತೀಯ ಹಂಗಾದ್ರೆ ಅಂತ. ಗೊತ್ತಿಲ್ಲ ಯಾವಾಗ ಹೋಗ್ತೀನಿ ಅಂತ, ಸ್ವಲ್ಪ ಫ್ರೀ ಇಲ್ಲ. ನನ್ನ ಮಗ ಕೂಡ ಹಾಸ್ಟೆಲಿಂದ ಬಂದಿದ್ದಾನಲ್ವ, ಸೊ ಮನೆಯಲ್ಲೇ ಸ್ವಲ್ಪ ಕೆಲಸಗಳು ಜಾಸ್ತಿ ಇದೆ. ನೋಡೋಣ, ಇವತ್ತು ನಾಳೆ ನಾಡಿದ್ರಷ್ಟರಲ್ಲಿ ಹೋಗ್ಬಿಟ್ಟು ಬ್ಲೌಸ್ ಎಲ್ಲ ಸ್ಟಿಚಿಗೆ ಕೊಟ್ಟು ಬರಬೇಕು. ತುಂಬ ಇದೇನೆ ಮಾತಾಡ್ಬಿಟ್ಟೆ ಅಂತ ಅನ್ಕೋತೀನಿ.
ಸಾರಿ, ಬೇಜಾರಾಗಿದ್ದರೆ. ತಡ ಮಾಡೋದು ಬೇಡ. ಏನೇನೆಲ್ಲ ತೊಗೊಬಂದ್ವಿ, ಯಾರ್ಯಾರಿಗೆ ಯಾವ್ಯಾವ ತೊಗೊಬಂದ್ವಿ, ಎಷ್ಟರಲ್ಲಿ ತೊಗೊಬಂದ್ವಿ, ಅದನ್ನೆಲ್ಲ ನಾನು ಖಂಡಿತವಾಗ್ಲೂ ಈಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ಹೆಂಗನ್ನಿಸ್ತು, ಯಾವ್ಯಾವ ಕಲೆಕ್ಷನ್ ಇಷ್ಟ ಆಯಿತು ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಪೂರ್ತಿ ನೋಡ್ತಾಯಿರಿ. ಮೊದಲಿಗೆ ಏನು ತೋರಿಸ್ಲಾ ನಿಮಗೆ? ಸ್ಯಾರಿಗಳನ್ನೇ ತೋರಿಸೋಣ. ದೇವ್ರುಗಳು ಗುಡ್ಸೋ ಸ್ಯಾರಿಗಳನ್ನ ತೋರಿಸ್ಬಿಡ್ಲಾ ಫಸ್ಟು? ಯಾವುದ್ರಲ್ಲಿದೆ? 2-3 ಬ್ಯಾಗ್ ತೊಗೊಬಂದಿದ್ದೀವಿ ಗೊತ್ತಲ್ಲ, ನಾವೆಲ್ಲರೂ ಹೋದರೆ ಹೆಂಗೆ ಅಂತ. ಹಾಗೆ ಇದೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ಈ ಸಾರಿ ನಾನು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡುವಂಗಿಲ್ಲ. Because ಈಗ 2 ಮಂತ್ಸ್ ಬ್ಯಾಕು ನಮ್ಮ ಚಿಕ್ಕ ಮಾವ ಅಂದರೆ ನಮ್ಮ ಯಜಮಾನ್ರು ಚಿಕ್ಕಪ್ಪ ತೀರೋದ್ರು. ಆ ಕಾರಣ ವರ್ಷ ತುಂಬ ತನಕ ಮನೆಯಲ್ಲಿ ಯಾವುದೇ ಕಳಶ ಕೂರಿಸೋದು, ಪೂಜೆ ಮಾಡೋದು ಇದನ್ನೆಲ್ಲ ಮಾಡುವಂಗಿಲ್ವಂತೆ. ಹಂಗೂ ಮಾಡ್ಬೋದಾ ಅಂತ ಎಲ್ಲ ಕೇಳಿದೆ, ಬೇಡವೇ ಬೇಡ ಅಂತ ಹೇಳಿದ್ರು. ಅದು ರಕ್ತ ಸಂಬಂಧನೇ ಆಗಿರೋದ್ರಿಂದ ವರ್ಷ ತುಂಬ ತನಕ ಮಾಡ್ಲಿಕ್ಕೆ ಹೋಗಬೇಡಿ, ಶ್ರೇಯಸ್ಸಲ್ಲ ಅಂತ ಹೇಳಿದ್ರು. ಸೊ ಅರ್ಚಕರುಗಳೇ ಅಷ್ಟೆಲ್ಲ ಹೇಳಿದ ಮೇಲೂ ಅದನ್ನು ಮೀರಿ ಮಾಡುವಷ್ಟು ಧೈರ್ಯ ನಮಗಿಲ್ಲ. ಹಂಗಾಗಿ ಬೇಡ ಅಂತ ಹೇಳಿ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಸ್ಟಾಪ್ ಮಾಡಿದ್ದೀನಿ. ಸ್ಟಾಪ್ ಮಾಡಿದ್ದೀನಿ ಅಂದರೆ ಕಳಶ ಕೂರಿಸಿ ಹೊರಗಡೆ ಹಾಲಲ್ಲೆಲ್ಲ ಏನು ಗ್ರ್ಯಾಂಡಾಗಿ ಸೀರೆ ಉಡಿಸಿ ಅಲಂಕಾರ ಮಾಡಿ ಕೂರಿಸ್ತಿದ್ದೆ, ಆ ರೀತಿ ಮಾಡಲ್ಲ. ಮಾಮೂಲಿ ಅಫ್ಕೋರ್ಸ್ ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಆ್ಯಂಡ್ ಅಕ್ಕನ ಮನೆ, ತಂಗಿ ಮನೆ ಎಲ್ಲರೂ ಮನೆಯಲ್ಲೂ ನಡೆಯುತ್ತಲ್ವ, ಸೊ ಅಲ್ಲೇನೆ ಸೆಲೆಬ್ರೇಟ್ ಮಾಡ್ಕೊಳ್ಳೋದು. ಬನ್ನಿ, ಹಾಗಂತ ಹೇಳಿ ಸ್ಯಾರಿ ತೊಗೊಂಡಿಲ್ಲ ಅಂತ ಅಂದ್ಕೋಬೇಡಿ, ಸ್ಯಾರಿ ತೊಗೊಂಡಿದ್ದೀನಿ. ದೇವ್ರಿಗೆ ಗುಡಿಸ್ಲಿಲ್ಲ ಅಂತ ಅಂದ್ರೂ ಅಟ್ಲೀಸ್ಟು ಪ್ರತಿ ವರ್ಷ ಅದು ಒಂಥರ ಅಭ್ಯಾಸ ಇದ್ದಂಗೆ, ಮನಸ್ಸಿಗೂ ನನಗೂ ಬೇಜಾರಾಗೋದು ಬೇಡ, ಹಾಗೆ ಅರ್ಚಕರು ಹೇಳಿರೋದನ್ನು ಮಾತನ್ನು ಮೀರೋದು ಬೇಡ ಅನ್ನೋ ಕಾರಣಕ್ಕೆ ಸಿಂಪಲಾಗಿ ಒಂದು ಸೀರೆನ ತೊಗೊಬಂದಿದ್ದೀನಿ. ದೇವ್ರ ಮನೆಯಲ್ಲಿ ಹಂಗೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ. ಅದನ್ನ ಇಟ್ಟರೆ ಏನಾಗಲ್ವಲ್ಲ, ಕಳಶ ಕೂರಿಸಿ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಬಾರ್ದು. ಹಂಗೇನೆ ತಟ್ಟೆಗಿಟ್ಟು ದೇವ್ರ ಮನೇಲಿ ಇಟ್ಟರೆ ಏನಾಗಲ್ಲ ಅಲ್ವಾ. ಸೊ ಹಂಗಾಗಿ ದೇವ್ರ ಮನೆಯಲ್ಲಿ ಇಡೋಣ ಅಂತ ಹೇಳಿ ಒಂದು ಸೀರೆನ ತೊಗೊಬಂದಿದ್ದೀನಿ. ಇದು ಅದನ್ನು ತೊಗೊಂಡು ನಾವೇ ಸ್ಟಿಚ್ ಮಾಡಿಸ್ಕೊಂಡು ಹೊಲಿಸ್ಕೊಳ್ಳೋದಲ್ವ, ನೋ ಪ್ರಾಬ್ಲಮ್. ಏನು ಹೆಂಗಿದ್ರು ಸೀರೆಗಳು ತೊಗೊಂಡೇ ತೊಗೋತೀವಲ್ವ, ದೇವ್ರ ಮನೇಲಿ ಇಡೋದಕ್ಕೆ ಅಂತೇಳಿ ಒಂದು ಸೀರೆ ತೊಗೊಂಡಿದ್ದೀನಿ ಅಷ್ಟೇ. ಸಿಂಪಲಾಗಿರೋದು ಒಂದು ಸೀರೆ ತೊಗೊಂಡಿದ್ದೀನಿ, ತೋರಿಸ್ತೀನಿ. ಫಸ್ಟಿಗೆ ನಾನು ತೋರಿಸ್ತಿರೋದು ಬಂದು ಅಕ್ಕ ತೊಗೊಂಡಿರುವಂಥ ಸ್ಯಾರಿ ತೋರಿಸ್ತಾ ಇದ್ದೀನಿ ದೇವ್ರಿಗೆ ಉಡ್ಸೋದಕ್ಕೆ.
ಫುಲ್ಲು ಗ್ರೀನಲ್ಲಿ ತೊಗೊಂಡಿದ್ದಾಳೆ. ಸೀರೆ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬೋದು. Full and full green colour ಸೀರೆನೇ ಬರುತ್ತೆ. ಈ ಸೀರೆಗೆ ಗೋಲ್ಡ್ ಕಲರಲ್ಲಿ ಲೈನ್ ಲೈನ್ಸ್ ಬಂದಿದೆ ಆ್ಯಂಡ್ ಸ್ಮಾಲ್ ಬಾರ್ಡರಲ್ಲಿದೆ. ನೋಡ್ತಾ ಇರ್ಬೋದು, ಕಾಣಿಸ್ತಿದೆಯಾ? ಸ್ಯಾರಿ ಅಂತೂ ಸೂಪರಾಗಿದೆ. ಕಲರ್ ಕಾಂಬಿನೇಷನ್ ಆ್ಯಂಡ್ ತುಂಬ ಅಂದರೆ ತುಂಬಾ ಸ್ಮೂತಾಗೈತೆ, ಚೆನ್ನಾಗಿದೆ. ಪೂರ್ತಿ ಎಲ್ಲ ಅಳ್ದಿ ತೋರ್ಸೋಕ್ಕಾಗಲ್ಲ. ಫುಲ್ಲು ಸೀರೆ ಬಂದು ನಿಮಗೆ ಈ ರೀತಿಯೇ ಬರುತ್ತೆ. ಫುಲ್ಲು ಗ್ರೀನಲ್ಲಿದೆ ಆ್ಯಂಡ್ ಫುಲ್ಲು ಲೈನ್ ಲೈನ್ಸ್. ಇಷ್ಟು ಓಪನ್ ಎಲ್ಲ ಮಾಡಲ್ಲ. ಮತ್ತು ಬ್ಲೌಸ್ ಪೀಸು ಕೂಡ ಪ್ಲೈನಲ್ಲಿದೆ, ಫುಲ್ ಪ್ಲೈನಲ್ಲಿದೆ. ಬಾರ್ಡರ್ ಎಲ್ಲ ನಿಜವಾಗ್ಲೂ ಓಪನ್ ಮಾಡಲ್ಲ, ದೇವರಿಗೆಲ್ಲ ಉಡಿಸ್ಬೇಕಲ್ವ, ಹಾಗಾಗಿ ಇಷ್ಟೇ ಸಾಕು ಅಂತ ಅನ್ಕೋತೀನಿ. ಹೆಗ್ಲ ಮೇಲೂ ಹಾಕಿ ತೋರಿಸಲ್ಲ. ಒಂದಷ್ಟು ಕೆಲವು ಜನಕ್ಕೆ ಹೇಳಬೇಕು, ನೀವು ದೇವ್ರಿಗೆ ಉಡ್ಸೋದಕ್ಕೆ ಅಂತ ವರಮಹಾಲಕ್ಷ್ಮಿಗೆ ಅಂತಲ್ಲ, ಬೇರೆ ಯಾವುದೇ ಹೆಣ್ಣು ದೇವ್ರುಗಳಿಗೆ, ಇಲ್ಲ ಮಡ್ಲು ತುಂಬೋದಕ್ಕಾಗಿರ್ಬೋದು, ಇಲ್ಲ ಬೇರೆ ದೇವಸ್ಥಾನಗಳಿಗೆ ಸೀರೆ ಉಡ್ಸೋದಕ್ಕಿರ್ಬೋದು, ಸ್ಯಾರಿನ ಬೈ ಮಾಡೋದಕ್ಕೆ ಹೋದಾಗ ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಥರ ತಪ್ಪನ್ನು ಮಾಡಬೇಡಿ. ನಿಮ್ಮ ಮೈ ಮೇಲೆ ಹಾಕೊಳ್ಳೋದಾಗಲಿ, ಹಾಕ್ಕೊಂಡು ಚೆನ್ನಾಗಿ ಕಲರ್ ಚೆನ್ನಾಗಿ ಕಾಣುತ್ತಾ, ಡಿಸೈನ್ ಚೆನ್ನಾಗಿ ಕಾಣುತ್ತಾ, ಈ ಥರ ಎಲ್ಲ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ದೇವ್ರುಗಳಿಗೆ ಉಡ್ಸೋ ಸೀರೆಗಳನ್ನ ಯಾವುದೇ ಕಾರಣಕ್ಕೂ ನಾವು ಹಾಕಿ ನೋಡಿ ತೊಗೋಬಾರ್ದು. ನಾನು ತಿಳಿದಿರುವಷ್ಟನ್ನ ಹೇಳಿದ್ದೀನಿ, ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಇದೊಂದು ಸ್ಯಾರಿ ಅಕ್ಕಂದು ದೇವ್ರಿಗೆ ಉಡ್ಸೋದಕ್ಕೆ ಅಂತ ಹೇಳಿ ತೊಗೊಂಡಿರೋದು. ಹಾಗೆ ಇದು ಕೂಡ ಅಕ್ಕಂದೇನೆ ಸ್ಯಾರಿ. ಇದು ಬ್ಲ್ಯಾಕ್ ಅಲ್ಲ, ಬ್ಲೂ ಕಲರಲ್ಲಿದೆ ಬಾರ್ಡರು, ಆಯಿತಾ? ಲಾಂಗ್ ಬಾರ್ಡರ್ ಇದೆ, ಎರಡೂ ಕಡೆ ಒಂದೇ ಬಾರ್ಡರ್ ಬಂದಿದೆ. ಒಂದು ಕಡೆ ದೊಡ್ಡ ಬಾರ್ಡರು ಮತ್ತು ಒಂದು ಕಡೆ ಚಿಕ್ಕ ಬಾರ್ಡರು ಅಂತ ಏನಲ್ಲ, ಎರಡೂ ಕಡೆ ಸೇಮ್ ಬಾರ್ಡರ್ ಇದೆ. ಮತ್ತು ಕೆಳಗಡೆ ಬಂದರೆ ಬುಟ್ಟ ಬುಟ್ಟ ಥರ ಡಿಸೈನ್ ಇದೆ, ಅದ್ರ ಮಧ್ಯದಲ್ಲಿ ಲೈನ್ಸ್ ಲೈನ್ಸ್ ಇದೆ ಬ್ಲೂ ಕಲರ್ಗೆ. ಅದ್ರ ಮೇಲೆ ಬಂದು ಮಾವಿನಕಾಯಿ ಬಾರ್ಡರ್ ಇದೆ. ಇದು ಬಂದು ಸ್ಯಾರಿ ಪೂರ್ತಿ ಆರೆಂಜ್ ಕಲರಲ್ಲಿದೆ. ಇದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಅಕ್ಕ ತೊಗೊಂಡ್ಲು, ಹಬ್ಬಕ್ಕೆ ಸ್ಟಿಚ್ ಮಾಡಿ ಹಾಕೊಳ್ಳೋಕ್ಕೆ ಅಂತ ಹೇಳಿ ತೊಗೊಂಡಿದ್ದಾಳೆ. ಗೊತ್ತಿಲ್ಲ ಯಾವಾಗ ಹಾಕತ್ತಾಳೆ ಅಂತ. ಅವಳ ಹತ್ರ ಬ್ಯಾಲೆನ್ಸ್ ಸ್ಯಾರೀಸ್ ಇನ್ನೂ ಇದೆ ಆ್ಯಂಡ್ ಮನೇಲೇ ಕಲೆಕ್ಷನ್ಸು. ಆ್ಯಂಡ್ ಅದ್ರ ಜೊತೆಗೆ ಇಲ್ಲೂ ಕೂಡ ಇನ್ನೂ ತೊಗೊಂಡಿದ್ದಾಳೆ, ತೋರಿಸ್ತೀನಿ ನಾನು ನಿಮಗೆ. ಹಾಗೆ ಇದ್ರ ಪ್ರೈಸ್ ಬಂದು 1510 ರೂಪಾಯಿ, 1510. ಕಾಣಿಸ್ತಿದೆಯಾ? ಬೆಳಕಿಗೆ ಕಾಣಿಸ್ತಿದೆ ಇಲ್ವೋ ಗೊತ್ತಾಗ್ತಾ ಇಲ್ಲ.
ಇದೊಂದು ಸೀರೆ ಅಕ್ಕ ತೊಗೊಂಡಿರುವಂಥದ್ದು. ಹಾಗೆ ಇದೊಂದು ಪ್ರೈಸ್ ಹೇಳಲಿಲ್ಲ ಅಲ್ವಾ? ಈ ಪ್ರೈಸ್ ಬಂದು 6,680 ರೂಪಾಯಿ. ಕಾಣಿಸ್ತಿದೆಯಾ ಇಲ್ವಾ ಗೊತ್ತಿಲ್ಲ. 6,680 ರೂಪಾಯಿ ದೇವ್ರು ಕೂರ್ಸೋದಕ್ಕೆ ತಗೊಂಡಿರೋದು. ಅದಾದಮೇಲೆ ನೆಕ್ಸ್ಟು ನನ್ನ ಸ್ಯಾರಿಗಳನ್ನ ತೋರಿಸ್ತೀನಿ. ನಾನು ಕೂಡ 2 ಸ್ಯಾರೀಸ್ನ ತೊಗೊಂಡಿದ್ದೀನಿ. ಮೊದಲಿಗೆ ಇದನ್ನು ತೋರಿಸ್ತೀನಿ. ಕಲರ್ ಕಾಂಬಿನೇಷನ್ಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಎರಡೂ ಕಡೆ ಸೇಮ್ ಬಾರ್ಡರ್ ಇದೆ, ದೊಡ್ಡದು ಚಿಕ್ಕದು ಅಂತ ಏನಿಲ್ಲ. ಬಾರ್ಡರ್ ಬಂದು ಗ್ರೀನ್, ಗೋಲ್ಡ್ ಆ್ಯಂಡ್ ಆರೆಂಜ್ ಮಿಕ್ಸಲ್ಲಿದೆ. ಗೋಲ್ಡಲ್ಲಿ ಲೈನ್ಸ್ ಲೈನ್ಸ್ ಬಂದಿದೆ, ನೋಡ್ತಾ ಇರ್ಬೋದು. ಹಾಗೆ ಸ್ಯಾರಿ ಪೂರ್ತಿ ಈ ಥರ ಇದೆ. ಇದಕ್ಕೆ ಬಾರ್ಡರ್ ಬಂದು ಆರೆಂಜ್ ಕಲರಲ್ಲಿ ಕೊಟ್ಟಿದ್ದಾರೆ. ಬ್ಲೌಸ್ ಪೀಸು ನಿಜವಾಗ್ಲೂ ಗೊತ್ತಿಲ್ಲ ಯಾವ ಥರ ಬಂದಿದೆ ಅಂತ, ಪ್ಲೈನಲ್ಲಿ ಬಂದಿದೆಯಾ ಆರೆಂಜಲ್ಲಿ ಬಂದಿದೆಯಾ ಅಂತ ಓಪನ್ ಮಾಡಿ ತೋರಿಸಲ್ಲ, ನೋಡೋಣ. ಸ್ಟಿಚ್ ಮಾಡಿದ್ಮೇಲೆ, ಸ್ಟಿಚಿಗೆ ಕೊಟ್ಟ ಮೇಲೆ ತೋರಿಸ್ತೀನಿ. ಇದು ಬಂದು ನಾನು ದೇವ್ರಿಗಿಡೋದಕ್ಕೆ ಅಂತ ಹೇಳಿ ತೊಗೊಂಡಿರುವಂಥ ಒಂದು ಸ್ಯಾರಿ. ಈ ಸ್ಯಾರಿ ದೇವ್ರಿಗಿಡೋದಕ್ಕೆ ಅಂತ ಹೇಳಿ, ದೇವ್ರಿಗೆ ಇಡೋದಕ್ಕೆ, ತಟ್ಟೆಗೆ ಇಡೋದಕ್ಕೆ ಅಂತ ಹೇಳಿ ತೊಗೊಂಡಿರುವಂಥ ಸ್ಯಾರಿ. ಚೆನ್ನಾಗಿದೆಯಾ? ಗ್ರೀನ್ ಆ್ಯಂಡ್ ಆರೆಂಜೆಲ್ಲ ಎಲ್ಲ ಐತಲ್ವ, ಅದಕ್ಕಾಗಿ ದೇವ್ರಿಗಿಡೋಣ ಇದನ್ನು ಅಂತ ಅಂದ್ಬಿಟ್ಟು ತೊಗೊಂಡಿರೋದು. ಇದ್ರ ಪ್ರೈಸ್ ಬಂದು 1,640 ರೂಪಾಯಿ. ಎಲ್ಲ ತೊಗೊಂಡಿರೋದು ಇದೊಂದು ಮೈಸೂರು ಸಿಲ್ಕ್ ತೊಗೊಂಡಿರೋದು, ಇನ್ನೆಲ್ಲ ಕ್ರೇಪ್ ಸಿಲ್ಕ್ಸೇನೆ. 1,640 ರೂಪಾಯಿ ಸಾಕಲ್ವಾ? ಉಡ್ಸೋದಿದ್ದರೆ ಸ್ವಲ್ಪ ಗ್ರ್ಯಾಂಡಾಗಿರೋ ತೊಗೋತಿದ್ದೆ, 1 5 2 6 7 ಈ ಥರ ತೊಗೋತಿದ್ದೆ. ತಟ್ಟೆಗಿಡೋದಲ್ವಾ, ಹಾಗಾಗಿ ಸಾಕು ಸಿಂಪಲಾಗಿ ಅಂತ ಹೇಳಿ ಈ ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಇದೊಂದು ಸ್ಯಾರಿ, ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಕ್ಕಂಗೆ, ನನಗೆ, ತಂಗಿಗೆ ಎಲ್ಲ ನೋಡಿದ ತಕ್ಷಣವೇ ಇಷ್ಟಪಟ್ಟರು ಈ ಸೀರೆನ. ನನಗೂ ಕೂಡ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಚೆನ್ನಾಗಿದೆಯಾ? ಕಾಣಿಸ್ತಿರ್ಬೋದು. ಏನು ಅಂತ ಅಂದರೆ ಇದು ಲೈನ್ಸ್ಗಳು ಬಂದಿದೆಯಲ್ಲ, ಈ ಲೈನ್ಸಲ್ಲಿ ಇದು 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 ಸೇಮ್ ಲೈನ್ಸು. ಇಲ್ಲಿ ಬಂದು ಇದು ಮಾವಿನಕಾಯಿದು ಚಿಕ್ಕ ಚಿಕ್ಕ ಬಾರ್ಡ್ರು, ಅದಾದಮೇಲೆ ಮತ್ತೆ ಲೈನ್ಸು, ಮತ್ತು ಇಲ್ಲಿ ಸ್ವಲ್ಪ ದೊಡ್ಡ ಮ್ಯಾಂಗೋ ಬಾರ್ಡರು. ತುಂಬ ಚೆನ್ನಾಗಿದೆ. ಇದು ಫುಲ್ಲು ಸೆಲ್ಫೇನೆ ಬರುತ್ತೆ ಸ್ಯಾರಿ. ಸ್ಯಾರಿ ಪೂರ್ತಿ ಒಂದೇ ಕಲರಲ್ಲಿ ಒಂದೇ ಡಿಸೈನಲ್ಲಿದೆ. ಇದನ್ನು ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ವೇರ್ ಮಾಡಲಿಕ್ಕೆ ಅಂತ ಹೇಳಿ ತೊಗೊಂಡಿರೋ ಸೀರೆ. ನೋಡೋಣ ಯಾವ್ದು ವೇರ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ವೇರ್ ಮಾಡೋಕ್ಕೆ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿದೆಯಾ? ಇಷ್ಟ ಆಯಿತಾ ಎರಡು ಕಲರು?
ಆಯಿತಾ? ಅದಾದಮೇಲೆ ಬಂದರೆ ಇದು ಬಂದು ನನ್ನ ತಂಗಿ ದೇವ್ರಿಗೆ ಉಡ್ಸೋದಕ್ಕೆ ಅಂತ ಹೇಳಿ ತೊಗೊಂಡಿರೋದು. ಇದು ನಮಗೆ ತುಂಬ ಇಷ್ಟ ಆಯಿತು. ಚೆಕ್ಸ್, ಸ್ಮಾಲ್ ಚೆಕ್ಸಲ್ಲಿದೆ ಆ್ಯಂಡ್ ಬಾರ್ಡರ್ ತುಂಬ ಗ್ರ್ಯಾಂಡಾಗಿದೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದನ್ನು ಅವಳು ತೊಗೊಂಡಿರೋದು. ಸ್ವಲ್ಪ ಬಾರ್ಡರ್ ತೋರಿಸ್ಬೋದು. ಇದನ್ನು ತುದಿನಲ್ಲೇ ಇದೆ. ಯಾವ ಬಾರ್ಡರ್? ಮ್ಯಾಂಗೋ ಬಾರ್ಡರ್ ಇದೆ, ಕಾಣಿಸ್ತಿದೆಯಾ? ದೊಡ್ಡ ದೊಡ್ಡದು ಮ್ಯಾಂಗೋ ಬಾರ್ಡರ್ ಇದೆ. ಇಷ್ಟ ಆಯಿತಾ? ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಚೆನ್ನಾಗಿದೆ ಎಲ್ಲ, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್, ಸ್ಯಾರಿ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೆ ಬಂದು ಒಂದು ಸೈಡು ದೊಡ್ಡ ಬಾರ್ಡ್ರ್ ಬಂದಿದೆ, ಇನ್ನೊಂದು ಸೈಡು ಚಿಕ್ಕ ಬಾರ್ಡ್ರ್ ಬಂದಿದೆ. ತಗೊಬಿಡ್ಬೋದು. ಅದನ್ನು ಬ್ಲೌಸು ಸ್ಟಿಚ್ ಮಾಡಿಸೋದಿದೆಯಲ್ಲ, ಅದರಂಥ ಕಷ್ಟಕಾರಿ ಕೆಲಸ ಬೇರೊಂದಿಲ್ಲ. ಹಾಗೆ ಬಿದ್ದೋಯ್ತು. ಅಕ್ಕ ಇನ್ನೊಂದೆರಡು ಸೀರೆ ತೊಗೊಂಡಿದ್ದಾಳೆ ಅನ್ನಲ್ಲ, ಇದೆ. ಇದು ಕಾಟನ್ ಡೋಲಾ ಸಿಕ್ಸ್ ಈ ಥರ ಬರುತ್ತೆ ಸ್ಯಾರಿ, ಚೆನ್ನಾಗಿದೆ. Baby pink, maroon colour and blue colour ಮಿಕ್ಸಲ್ಲಿದೆ. Design ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದೊಂದು ಸ್ಯಾರಿ ವೇಟ್ಲೆಸ್ ಆಗಿದೆ, ಬಾರ್ಡರ್ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು, ಬಾರ್ಡರ್ ತುಂಬ ಚೆನ್ನಾಗಿದೆ. ಹಾಗೆ ಇನ್ನೊಂದು ಸ್ಯಾರಿ ನೋಡ್ತಿದ್ದೀರಾ, ಇದೊಂದು ಸೀರೆ ತಗೊಂಡಿದ್ದಾಳೆ, ಚೆನ್ನಾಗಿದೆಯಾ? ನೋಡಿ, ಸೇಮ್ ಟು ಸೇಮ್ ಈ ರೀತಿ ಬರುತ್ತೆ ಪ್ಯಾಟ್ರನ್, ತುಂಬ ಚೆನ್ನಾಗಿದೆ. ಇದು ಕೂಡ ಬಾರ್ಡರ್ ಎಲ್ಲ ತುಂಬ ಚೆನ್ನಾಗಿದೆ. ಇದೆರಡು ಮತ್ತು ಅಕ್ಕ ತೊಗೊಂಡಿರುವಂಥ ಕಾಟನ್ ಸ್ಯಾರಿ, ಸಿಂಪಲ್ ಆಗಿರಲಿ ಅಂತ. ಹಾಗೆ ಇವಾಗ ತೋರಿಸ್ತಿರೋದು ಬಂದು ನನ್ನ ಮಗಳದು. ಅವಳಿಗೆ ಇಷ್ಟ ಆಗಲ್ಲ ಅವಳ ಬಟ್ಟೆಗಳನ್ನೆಲ್ಲ ನಾನು ವೀಡಿಯೋದಲ್ಲಿ ಶೋ ಮಾಡೋದು, ಬೈತಾಳೆ, ನಿನ್ನ ಹೆಂಗಾದ್ರೂ ತೋರಿಸ್ಕೊ, ನಮ್ಮ ಯಾಕೆ ತೋರಿಸ್ತೀಯ ಅಂತ. ಆದರೂ ಧೈರ್ಯ ಮಾಡಿ ಅವಳ ಬಟ್ಟೆನ ತೋರ್ಸೋದಕ್ಕೆ ಧೈರ್ಯ ಮಾಡಿದ್ದೀನಿ. ಹಬ್ಬದ ದಿನ ವೇರ್ ಮಾಡಲಿಕ್ಕೆ ಅಂತ ಹೇಳಿ ತೊಗೊಬಂದಿರೋದು. ಕ್ರಾಪ್ ಟಾಪ್ ಸಕ್ಕತ್ತಾಗಿ ಕಾಣಿಸ್ತೈತೆ ನೋಡೋದಕ್ಕೇ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಆ್ಯಂಡ್ ಗ್ರ್ಯಾಂಡಾಗಿ ಆ್ಯಂಡ್ ಶೈನ್ ಆಗಿದೆ ಫುಲ್ಲು. ಏನು ಫ್ಲವರ್ಸ್ ಇದೆ, ಕಲರ್ಫುಲ್ಲಾಗಿದೆ, ಮಲ್ಟಿ ಕಲರ್ ಅಂತ ಹೇಳ್ಬೋದು.
ಇದಕ್ಕೆ ಬಂದು ಟಾಪು ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿದೆ ನೋಡಿ, ಕ್ರಾಪ್ ಟಾಪ್ ಅಲ್ವಾ, ಸಖತ್ತಾಗಿ ಬರುತ್ತೆ. ವೇರ್ ಮಾಡಿದ್ರೆ ಗೊತ್ತಾಗುತ್ತೆ ಹೆಂಗೆ ಬರುತ್ತೆ ಅಂತ ಹೇಳಿ. ಒಟ್ಟು ತುಂಬ ಚೆನ್ನಾಗಿದೆ. ಫುಲ್ಲು ಗ್ಲಾಸ್ ವರ್ಕಲ್ಲಿದೆ. ಆ್ಯಂಡ್ ಅದಕ್ಕೆ ದುಪ್ಪಟ್ಟ ಕೂಡ ಕೊಟ್ಟಿದ್ದಾರೆ ನೆಟ್ಟೆಡಲ್ಲಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವೇರ್ ಮಾಡೋದಕ್ಕೆ ಅಂತ ಹೇಳಿ ತೊಗೊಂಡಿರೋದು. ಅದ್ರ ಜೊತೆಗೆ ಇದೆರಡು ಆಫರ್ ಬಿಟ್ಟಿದ್ರು, ಅಪ್ ಟು 50% ಆಫರ್ ಅಂತ ಹೇಳಿ ಬಿಟ್ಟಿದ್ರು. ಹಂಗಾಗಿ ಇದನ್ನು ಕೂಡ ತೊಗೊಂಡಿರೋದು. ಫುಲ್ಲು ಇಲ್ಲಿ ತನಕ ಓಪನ್ ಬರ್ತಾವಲ್ಲ ಟಾಪ್ಗಳು, ಆ ಥರ ಟಾಪ್ಗಳು. 2 ಪೀಸ್ ಪ್ಯಾಂಟ್ ಟಾಪ್ ಎರಡೂ ಕೂಡ ಇದೆ. ಅದು ಇದನ್ನೆಲ್ಲ ಇವಾಗ ಮತ್ತೆ ಫೋಲ್ಡ್ ಮಾಡಿಡಬೇಕು ನಾನು. ಅದಾದಮೇಲೆ ಇದೊಂದು ಕ್ಲಾತು ಕೂಡ ತುಂಬ ಚೆನ್ನಾಗಿದೆ. 50% ಆಫರ್ ಬಿಟ್ಟಿದ್ರು ಕೂಡ ತುಂಬ ಅಂದರೆ ತುಂಬ ಕ್ವಾಲಿಟಿ, ತುಂಬ ವರ್ತಿದೆ ಕೊಟ್ಟಿರೋ ದುಡ್ಡಿಗೆ. ನೋಡ್ತಾ ಇರ್ಬೋದು ಎಷ್ಟು ಮಂದ ಇದೆ ನೋಡಿ, ಕಾಣಿಸ್ತಾನೆ ಇಲ್ಲ. ಎಷ್ಟು ಲೈಟ್ ಫೋಕಸ್ಗೂ ಕೂಡ ಏನು ಕಾಣಿಸಲ್ಲ, ಅಷ್ಟು ಚೆನ್ನಾಗಿದೆ ಬಟ್ಟೆ ಮಂದಕ್ಕೆ. ಫುಲ್ ಟಾಪ್ ಬರುತ್ತೆ ಇದು ಕಾಲು ತನಕನೂ. ಆ್ಯಂಡ್ ಅದ್ರ ಜೊತೆಗೆ ಈ ಥರದನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದಕ್ಕೂ ಕೊಟ್ಟಿದ್ದಾರೆ. ಓಕೆ ಫ್ಯಾಮ್, ಸದ್ಯಕ್ಕೆ ಇಷ್ಟೇ shopping vlog. ಇನ್ನೇನು ತೊಗೊಳ್ಳಿಲ್ಲ, ಇಷ್ಟೇ ತೊಗೊಂಡಿರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ shopping ಮಾಡಿರೋದು. ಇನ್ನೇನು ಇಲ್ಲ, ಇಷ್ಟೇ. ಇಷ್ಟರಲ್ಲಿ ನಿಮಗೆ ಯಾವುದೆಲ್ಲ ಇಷ್ಟ ಆಯಿತು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಯಾವ್ದು ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು, ಯಾವ ಡಿಸೈನ್ ಇಷ್ಟ ಆಯಿತು, ಹಾಗೇ ನಾನು ಹೇಳ್ದಂಥ ಪ್ರೈಸಿಗೆ ಇವೆಲ್ಲ ವರ್ತಿದೆಯಾ ಇಲ್ವಾ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye and love you all.